ನೀವು ಮಾತಾಡ್ತೀರಿ.
ನಮ್ಮಿಂದ ಒಂದು ಪೈಸೆನೂ ಕಲೆಕ್ಟ್ ಮಾಡಬೇಡಿ, ನಮ್ಗೊಂದು ಪೈಸೆನೂ ಕೊಡಬೇಡಿ, ನಮ್ ತೆರಿಗೆ ನಾವು ಉಳಿಸ್ಕೋತೀವಿ. ಇದು ಯಾರು ಹೇಳಿರೋದು? ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿ ಹೇಳಿರೋದು. ಈ ದೇಶದ ಪ್ರಧಾನಮಂತ್ರಿಗಳು ಅವರು ಗುಜರಾತ್ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ, ಡೇಟ್ ಹೇಳ್ಬಿಡ್ತೀನಿ ನೋಡಿ, sixth December two thousand twelve, sixth December two thousand twelve. ಏನ್ ಹೇಳಿದ್ದಾರೆ ಅಂತಂದ್ರೆ, Narendra Modiji on sixth December two thousand twelve questioned the central government's fiscal returns to Gujarat. He states that Gujarat sends rupees sixty thousand crore in revenue to the center, but implies that the state does not receive adequate financial financial reciprocation. Theoretically, asking, ಅವ್ರು ಏನ್ ಹೇಳ್ತಾರೆ ಅಂದ್ರೆ, people of Gujarat send rupees sixty thousand crore and what comes in return? Then you say, we give. Is Gujarat a beggar state? This is the word used by Narendra Modi ji. Is Gujarat a beggar state? Gujarat, is Gujarat a beggar state? Are we not beggars?
ನೀವು ಸುಮ್ ಕೂಡ್ರಿ, ಮಂತ್ರಿಗಳಾಗಿ ನೀವು ಮಾತಾಡ್ತೀರಿ.
Are we beggars? Are we beggars? Are we living at the Delhi's mercy?
ಕೊಡ್ತೀನಿ, ಆಮೇಲೆ ಕೊಡಿ, ಆಮೇಲೆ ಕೊಡಿ.
P M's language does not suit the office he hold. ಅವ್ರು ಹೇಳಿರೋದು, ನಾನು ಹೇಳಿರೋದಲ್ಲ ಇದು. ನರೇಂದ್ರ ಮೋದಿ ಅವರು ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿರುವಾಗ ಹೇಳಿರ್ತಕ್ಕಂಥ ಪದಗಳು. ಆಮೇಲೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮಿಂದ ಒಂದು ಪೈಸೆನೂ ಕಲೆಕ್ಟ್ ಮಾಡಬೇಡಿ,
ಪ್ರಕಾಶ್ ಇವರೇ, ಸುಮ್ ಕೂಡ್ರಪ್ಪ.
ಕೂರ್ರಿ, ನಮ್ಮಿಂದ ಒಂದು ಪೈಸೆನೂ ಕಲೆಕ್ಟ್ ಮಾಡಬೇಡಿ, ನಮ್ಗೊಂದು ಪೈಸೆನೂ ಕೊಡಬೇಡಿ, ನಮ್ ತೆರಿಗೆ ನಾವು ಉಳಿಸ್ಕೋತೀವಿ.
ಮುಖ್ಯ ಮಂತ್ರಿಗಳಾಗಿ ನೀವು ಮಾತಾಡ್ತೀರಿ.
ಇದು ಯಾರು ಹೇಳಿರೋದು? ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿ ಹೇಳಿರೋದು. ನಮ್ ತೆರಿಗೆ ನಾವೇ ಉಳಿಸ್ಕೋತೀವಿ, ನಮ್ಮಿಂದ ಒಂದ್ ರೂಪಾಯಿನೂ ಕಾನ್ಸ್ಟಿಟ್ಯೂಷನ್ ಅದು ಹೇಳಿದ್ಯಾ? Is it not against the constitution, spirit of the constitution? Is it not against the federalism? ಅವ್ರು ಹೇಳಿದ್ರೆ ಸುಮ್ಮನೆ ಇರ್ಬೇಕು, ನಾನು ಹೇಳಿದ್ರೆ ಜಗಳ ಮಾಡಬೇಕು.
ಅವ್ರು ಹೇಳಿದ್ದು ಜಗಳ ಮಾಡಿರ್ಬೋದು, ಅವ್ರು ಹೇಳಿದ್ದು ಜಗಳ ಮಾಡಿರ್ಬೋದು. ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ತಮ್ಮ ಬೇಡಿಕೆ ಇಡುವಾಗ ಗಂಭೀರವಾದಂತ ಮಾತನ್ನು ಹೇಳಿರ್ಬೋದು. ಆದ್ರೆ ನಿಮ್ಮ ಮೂಲಕ ದೇಶ ವಿಭಜನೆ ಮಾಡ್ತೇವೆ ಅಂತ ಹೇಳಿದ್ರಿ ನೀವು, ದೇಶ ವಿಭಜನೆ ಮಾಡ್ತೇವೆ ಅಂತ ಹೇಳಿದ್ರಿ.
ಸಭಾಧ್ಯಕ್ಷ ಏನ್ ಸಭಾಧ್ಯಕ್ಷ?
ಅವ್ರು ಆ ಮಾತನ್ನು ಹೇಳಿರ್ಲಿಲ್ಲ.
ಅವ್ರು ಮುಖ್ಯಮಂತ್ರಿ ಆಗಿ ಹೇಳ್ಬೋದು, ಅವ್ರು ಮುಖ್ಯಮಂತ್ರಿ ಆಗಿ ಏನ್ ಮಾತಾಡ್ತಾರೆ?
ಅವರು ಮುಖ್ಯಮಂತ್ರಿ ಆಗಿದ್ದಾಗ ರಾಜ್ಯದ ಪರವಾಗಿ ಅವರು ಮಾತಾಡಿರ್ಬೋದು.
ಮಾತಾಡಿರ್ಬೋದು, ಅವರ ರಾಜ್ಯದ ಪರವಾಗಿ ಅವರು ಮಾತಾಡಿರ್ಬೋದು. ಆದ್ರೆ ನಿಮ್ಮ ಧ್ವನಿ ಎಲ್ಲಿ ಬಂತು ಅಂದ್ರೆ, ನಿಮ್ಮ ಧ್ವನಿ ಎಲ್ಲಿಗೆ ಬಂತು ಅಂದ್ರೆ, ತೆರಿಗೆ ಕೊಡದೇ ಇದ್ರೆ ದೇಶ ವಿಭಜನೆ ಮಾಡ್ತೇವೆ ಅನ್ನುವಂಥ ಮಟ್ಟಕ್ಕೆ ನಿಮಗೆ ಬಂತು. ಆ ಕಾರಣಕ್ಕೋಸ್ಕರ
ಮಾತ್ರ ಹೇಳ್ಬೋದು.
ಅವ್ರು ಹೇಳ್ತಾರೆ. ನೀವು ನೀವೇನ್ ಹೇಳಿದ್ರಿ? ನಿಮ್ಮ ಭಾಷೆಯಲ್ಲಿ ಏನ್ ಹೇಳಿದ್ರಿ ಅಂದ್ರೆ ದೇಶ ವಿಭಜನೆ ಮಾಡ್ತೇವೆ ಅಂತ ಹೇಳಿ ನಿಮ್ಮ ಎಂ ಪಿ ಹೇಳಿದ್ರಿ. ಆದ್ರೆ ಅವತ್ತಿನ ಗುಜರಾತಿನ ಮುಖ್ಯಮಂತ್ರಿ ತೆರಿಗೆ ಕೊಡಿ ಅಂತ ಹೇಳಿದ್ದಾರೆ. ತೆರಿಗೆ ಕೊಡಿ, ನಮ್ಮ ರಾಜ್ಯ ತೆರಿಗೆ ಕೊಡಿ ಅಂತ ಹೇಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಮುಖ್ಯಮಂತ್ರಿ ಒಂದು ತೆರಿಗೆ ಕೊಡಿ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ನಿಮ್ಮ ತಪ್ಪನ್ನು ನಾವು ಹೇಳ್ತಾ ಇಲ್ಲ. ಆದ್ರೆ ನೀವು ಹೇಳ್ತಾ ಇರೋದು ಈಗ ದೇಶ ವಿಭಜನೆ ಮಾಡ್ತೇವೆ ಅಂತ ಹೇಳೋದಕ್ಕೆ ಮಾತ್ರ ನಮ್ಮ ವಿರೋಧ.
ಏ, ಕೂತ್ಕೊಳ್ಳಿ. ಪ್ರಕಾಶ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಏ ಪ್ರಕಾಶ್,
ನೀ ಸುಮ್ಮನಿರಪ್ಪ ಮೊದಲ.
ಮಾನ್ಯ ಅಧ್ಯಕ್ಷರೇ, ನಾನು ಅವ್ರ ಅವ್ರು ಆಡದಂತ ಮಾತುಗಳನ್ನೇ ಹೇಳಿದ್ದೀನಿ.
ಏನೇನು ಅವ್ರಿಗೆ ಹಿಡ್ಕೊ ಬಾಯಿ ಹಿಡೀಲಿ ಹೋಗಿ. ತಿಳಿಬೇಕು, ಎಲ್ಲರಿಗೂ ತಿಳುವಳಿಕೆ ಇರ್ಬೇಕು.
ಅವ್ರ ಅವ್ರ ಮುಖ್ಯಮಂತ್ರಿ ಪಾಪ ತಪ್ಪೇನಿಲ್ಲ ಅವ್ರು ಹೇಳಿರೋದು. As Chief Minister of Gujarat ಅವ್ರು ಹೇಳಿರೋದು ಕರೆಕ್ಟ್ ಆಗಿದೆ. ಹದ್ನಾಲ್ಕನೇ ಹಣಕಾಸಿನ ಮುಂದೆ ಹೇಳಿರೋದು ಇದು
ನಮ್ಮ ಧ್ವನಿ ಇರುವುದು ಸೌಭಾಗ್ಯ.
ನೋಡಿ. ಪುನಃ ಪುನಃ ಯಾಕ್ರಿ ಅಂತ ಹೇಳ್ತೀರಿ? ಅವ್ರು ಹೇಳಿರೋದು ಹೇಳಿದ್ರು ಕೋಪನ ನಿಮ್ಗೆ?
ನೀವು ಹೇಳುವಾಗ ನಮಗೂ ಸ್ವಲ್ಪ ಅವಕಾಶ ಕೊಡ್ಬೇಕಲ್ಲ.
ಅವ್ರು ಈಲ್ಡಾದ್ರೆ ಕೊಡ್ತೀವಿ ನಾನು, ಅವ್ರು ಈಲ್ಡಾದ್ರೆ ಕೊಡ್ತೀನಿ.
ಇಲ್ಲ, ಏನ್ ಆಮೇಲೆ ಹೇಳಿ, ಆಮೇಲೆ ಕೇಳಿ, ಆಮೇಲೆ ಕೇಳಿ.
ನೀವು ಒಬ್ಬರೇ ಹೇಳ್ತಾ ಹೋದ್ರೆ ಅಲ್ಲ. ನಿಮ್ಮ ಅನುಭವಕ್ಕೆ ಈಗ ನಿಮ್ಮ ಅನುಭವಕ್ಕೆ ನಾವು ಗೌರವ ಕೊಟ್ಟೆವಪ್ಪ.
ಪದೇ ಪದೇ ಎದ್ರೆ ನಾನು ಮಾತಾಡಕ್ಕಾಗಲ್ಲ.
ಬ್ಯಾಡ್ರಿ ಇವ್ರೆ ಅವ್ರ.
ಅಲ್ಲ ಕೇಳಿ ಸರ್, ನಿಮ್ಮ ಅನುಭವಕ್ಕೆ ನಾವು ಗೌರವ ಕೊಟ್ಟೆವು, ನಿಮ್ಮ ಹುದ್ದೆಗೆ ನಾವು ಗೌರವ ಕೊಟ್ಟೆವು.
ಇರೇ ಪೂಜಾರಿ, ಪೂಜಾರಿ ಅವ್ರೆ,
ನೀವು ಮಾತಾಡುವಾಗ ನಮಗೂ ಸ್ವಲ್ಪ ಹೇಳಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಪೂಜಾರಿ ಅವ್ರೆ, ಪೂಜಾರಿ ಓ ಕೂಡ್ರಿ.
ಅವ್ರು ಹೇಳ್ತಾ ಇರೋದೇನಂದ್ರೆ, ಅವ್ರು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳ ಕೇಳಿ, ನಮ್ಮ ರಾಜ್ಯದ ಹಕ್ಕು
ಆಮೇಲೆ ಮಾನ್ಯ ಆಮೇಲೆ
ಏ
ಕೇಳ್ತಾ ಇದ್ದಾರೆ, ದೇಶವನ್ನು ಪ್ರಶ್ನೆ ಮಾಡಿರ್ಲಿಲ್ಲ.
ಮಾನ್ಯ ಸಭಾಪತಿಯವರೇ,
ಏ ಕೂಡ್ರಿ. ಏ ಸೀತಾರಾಮ್, ಸೀತಾರಾಮ್, ಸೀತಾರಾಮ್.
ಏ ಮಾನ್ಯ ಸಭಾಪತಿಯವರೇ.